ದಲಿತರನ್ನು ಒಡೆದ ಕಾಂಗ್ರೆಸ್ ಪಕ್ಷಕ್ಕೆ ಬುದ್ಧಿ ಕಲಿಸಿ ಕೃಷ್ಣಾರೆಡ್ಡಿ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮಾಜಿ ಶಾಸಕ ಕೃಷ್ಣಾರೆಡ್ಡಿ ವಾಗ್ದಾಳಿ. ಚಿಂತಾಮಣಿ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಸಚಿವ ಕೆಎಚ್ ಮುನಿಯಪ್ಪ ಅವರ ಅಳಿಯನಿಗೆ ಟಿಕೆಟ್ ನೀಡಬಾರದೆಂದು ಘಟಬಂಧನ್ ನಾಯಕರ ಜೊತೆ ಸೇರಿ ದಲಿತರಲ್ಲಿ ಎಡ ಮತ್ತು ಬಲ ಎಂದು ವಿಂಗಡಣೆ ಮಾಡುವುದರ ಮೂಲಕ ದಲಿತರಲ್ಲಿ ಒಡಕು ಮೂಡಿಸುವ ಕೆಲಸಕ್ಕೆ ಕಾಂಗ್ರೆಸ್ ಪಕ್ಷದ ನಾಯಕರು ಮುಂದಾಗಿದ್ದಾರೆ ಎಂದು ಮಾಜಿ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಆರೋಪಿಸಿದರು. ತಾಲೂಕಿನ ಮುನಗನಹಳ್ಳಿ, ಕುರಬೂರು ಗ್ರಾಮಗಳಲ್ಲಿ ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವರ ಪರವಾಗಿ ಪ್ರಚಾರ ಮಾಡಿ ಮಾತನಾಡಿದ ಅವರು, ಕಾಂಗ್ರೆಸ್ ಪಕ್ಷದ ಘಟಬಂಧನ್ ನಾಯಕರು ದಲಿತರಲ್ಲಿ ಒಡಕು ಮೂಡಿಸಿದ್ದಾರೆ. ಕೋಲಾರ ಲೋಕಸಭಾ ಕ್ಷೇತ್ರದ ಎಸ್ಸಿ ಜನರಿಗೆ ಮೂರು ನಾಮ ಹಾಕಿದ್ದು, ಇದರ ಬಗ್ಗೆ ಎಸ್ಸಿ ಜನಾಂಗದ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷಕ್ಕೆ ಬುದ್ಧಿ ಕಲಿಸಬೇಕಾಗಿದೆ ಎಂದರು. ದೇಶದ ರಕ್ಷಣೆಗಾಗಿ ಈ ಚುನಾವಣೆ ದೇಶದಲ್ಲಿ ನಡೆಯುತ್ತಿದೆ. ಎನ್ಡಿಎ ಅಭ್ಯರ್ಥಿ ಮಲ್ಲೇಶ್ ಬಾಬುರವರನ್ನು ಗೆಲ್ಲಿಸುವುದರ ಮೂಲಕ ಪ್ರಧಾನಿ ಮೋದಿರವರ ಕೈ ಬಲಪಡಿಸಬೇಕು. ಕೇಂದ್ರ ಸರ್ಕಾರದಿಂದ ಕೊಡುತ್ತಿರುವ 5 ಕೆಜಿ ಅಕ್ಕಿಯನ್ನು ಸಿದ್ದರಾಮಯ್ಯ ತಾವೇ ಕೊಡುತ್ತಿರುವುದಾಗಿ ಸುಳ್ಳು ಹೇಳಿಕೊಂಡು ಓಡಾಡುತ್ತಿದ್ದಾರೆ. ಈ ರೀತಿ ಸುಳ್ಳು ಹೇಳುವವರಿಗೆ ಕೋಲಾರ ಲೋಕಸಭಾ ಕ್ಷೇತ್ರದ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿ ಮಲ್ಲೇಶ್ ಬಾಬು ಗೆಲುವಿಗೆ ಶ್ರಮಿಸಬೇಕೆಂದು ಕೃಷ್ಣಾರೆಡ್ಡಿ ಮನವಿ ಮಾಡಿದರು. ಬಿಜೆಪಿ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಮಾತನಾಡಿ, ಮೋದಿಯನ್ನು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಲು ನಾವೆಲ್ಲ ಸಕ್ರಿಯವಾಗಿ ಚುನಾವಣೆಯಲ್ಲಿ ದುಡಿದು ಪ್ರತಿಯೊಬ್ಬ ಕಾರ್ಯಕರ್ತರೂ ಸಹ ಮತದಾನದ ವೇಳೆ ಪ್ರತಿಯೊಬ್ಬ ಜೆಡಿಎಸ್ ಮತ್ತು ಬಿಜೆಪಿ ಕಾರ್ಯಕರ್ತರು ತಮ್ಮ ಮತಗಟ್ಟೆಯ ವ್ಯಾಪ್ತಿಯಲ್ಲಿ ಕನಿಷ್ಠ 50 ಮತಗಳನ್ನು ಹಾಕಿಸಿ, ಇದರಿಂದ ಮತದಾನ ಶೇಕಡವಾರು ಹೆಚ್ಚಾಗುತ್ತೆ ಎಂದು ಸಲಹೆ ನೀಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲಾಧ್ಯಕ್ಷ ರಾಜಣ್ಣ, ಬಿಜೆಪಿ ತಾಲೂಕಾಧ್ಯಕ್ಷ ಮಂಜುನಾಥ್ ಆಚಾರಿ, ಕುರಟಹಳ್ಳಿ ಡಾಬಾ ಮಂಜು, ಗ್ರಾಮ ಪಂಚಾಯಿತಿ ಸದಸ್ಯ ರಘು, ಪ್ರಮುಖರಾದ ಶ್ರೀನಿವಾಸ್ ಸೇರಿದಂತೆ ಸ್ಥಳೀಯ ಮುಖಂಡರು, ಬಿಜೆಪಿ ಜೆಡಿಎಸ್ ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ನಿಮ್ಗೆಲ್ಲ ಕೊಟ್ಟಿದ್ದೀವಿ ಲೋನ್ಗಳು. ಆ ಲೋನ್ಗಳನ್ನ ಕೊಡುವಂತದಕ್ಕೆ ಮೀಸಲಿಟ್ಟಿರ್ತಾರೆ. ಮತ್ತು ಆ SC ST ಜನಾಂಗ ಎಲ್ಲಿ ಕಾಲೋನಿಗಳಲ್ಲಿ ಎಲ್ಲಿ ವಾಸ ಮಾಡ್ತಾರೆ ಅಂತ ಭಾಗದಲ್ಲಿ ಅವರಿಗೆ CC ರಸ್ತೆ ಮತ್ತು ಲೈಟ್ಗಳು, ಕುಡಿಯುವ ನೀರು, ಚರಂಡಿಗಳು ಇಂಥದಕ್ಕೆಲ್ಲ ಬಳಸುವಂತದಕ್ಕೆ ಮೀಸಲಿಟ್ಟಿರ್ತಾರೆ. ಇವರು ಪುಣ್ಯಾತ್ಮರು ಏನ್ ಮಾಡಿದ್ದಾರೆ, ಈ ಹಣವನ್ನ ಈ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. ಯಾವುದು? ಈ ಗ್ಯಾರಂಟಿಗಳಿಗೆ ಬಳಸಿದ್ದಾರೆ. SC ST ಕಲ್ಯಾಣಕ್ಕಾಗಿ ದಲಿತರ ಪರ ಅಂತ ನೀವು ಹೇಳ್ತೀರಲ್ಲ, ನೀವು ಆ SC ST ಕಲ್ಯಾಣ ಮಾಡಿದ್ರ, ಇವತ್ತು ನೀವು ಈ ಹಣವನ್ನ ನೀವು ಈ ಗ್ಯಾರಂಟಿಗಳಿಗೆ ಬಳಸಿದ್ರೆ ಸರಿನಾ? ನಾವು ಕೇಳ್ಬೇಕಾ ಬೇಡವಾ?
ಮೀಸಲಿಟ್ಟಿರ್ತಕ್ಕಂಥ ಹಣ. ಈಗ ನಾವು SC ST ಇರ್ತಕ್ಕಂಥ ಭಾಗದಲ್ಲಿ ನೀವಿವತ್ತು ರಸ್ತೆ ಆಗ್ಬೇಕು, ಲೈಟ್ಗಳಾಗ್ಬೇಕು, ಚರಂಡಿ ಆಗ್ಬೇಕು, ಕುಡಿಯುವ ನೀರಾಗ್ಬೇಕು, ನಮಗೆ ಮೂಲಭೂತ ಸೌಕರ್ಯಗಳಿಗೆ ನಮಗಾಗಿ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ನೀವು ಗ್ಯಾರಂಟಿಗಳಿಗೆ ಬಳಸಿದ್ದೀರಾ. ಈಗ ಗ್ಯಾರಂಟಿಗಳಿಗೆ ನೀವು ಬಳಸ್ಕೊಂಡ್ಮೇಲೆ ಇನ್ನೆಲ್ಲಿ ನೀವು SC ST ಜನಾಂಗದ ಪರವಾಗಿದ್ದೀರಾ? ಯಾಕೆ ನಿಮಗೆ ಸಿದ್ದರಾಮಯ್ಯನವರು ಇನ್ನೊಂದು ಕಾನೂನು ತಂದ್ರು? ನಾನಿದ್ದೆ ಅಸೆಂಬ್ಲಿಯಲ್ಲಿ ಇದ್ದೆ ನಾನು. ಏನ್ ಕಾನೂನು ತಂದ್ರು ಅಂದ್ರೆ, SC ST ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಯಾರಾದ್ರೂ ದುರುಪಯೋಗ ಮಾಡಿದ್ರೆ ಜೈಲು ಕಳಿಸಬೇಕು ಅಂತ ಕಾನೂನು ತಂದ್ರು. ಯಾರನ್ನಪ್ಪ ಕಳಿಸ್ಬೇಕು ಇವಾಗ ಜೈಲ್ಕ?
ಅವನ್ನೇ ಕಳ್ಸ್ಬೇಕು, ಅವನ್ನೇ ಕಳ್ಸ್ಬೇಕು,
ಯಾರನ್ನ ಕಳಿಸ್ಬೇಕು ಹೇಳ್ರಿ? ನೀವೇ ಹೇಳ್ರಿ, ನೀವೇ ಯೋಚನೆ ಮಾಡ್ರಿ.
ಸಿದ್ದರಾಮಯ್ಯ ಕಳ್ಸ್ಬೇಕು.
ಸಿದ್ದರಾಮಯ್ಯನವ್ರನ್ನೇ ಕಳಿಸ್ಬೇಕು. ಯಾವ್ದು? ನಾ ಸುಳ್ಳು ಹೇಳ್ತಾ ಇಲ್ಲ. ನಮ್ಮ ಈ ಹಣವನ್ನ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನು ಯಾಕೆ ಬಳಸಬೇಕು? ನಾವು ಬಿಜೆಪಿ ಮುಖಂಡರು ಏನಾದ್ರೂ ಹೋಗಿ ಅರ್ಜಿ ಕೊಟ್ಟಿದ್ರಾ?
ಇಲ್ಲ,
ನೀವು SC ST ಜನಾಂಗಕ್ಕೆ ಮೀಸಲಿಟ್ಟಿರ್ತಕ್ಕಂಥ ಹಣವನ್ನ ಗ್ಯಾರಂಟಿಗಳು ಬಳಸ್ರಿ ಅಂತ ಹೇಳಿದ್ರಾ?
ಇಲ್ಲ,
JDS ಮುಖಂಡರು ಹೋಗಿ ಏನಾದ್ರು ನಿಮ್ಗೆ ಅರ್ಜಿ ಕೊಟ್ಟಿದ್ರಾ?
ಇಲ್ಲ,
ಇಲ್ಲ. ದಲಿತ ಮುಖಂಡರು ಏನಾದ್ರು ಹೋಗಿ ನಿಮ್ಗೆ ಅರ್ಜಿ ಕೊಟ್ಟಿದ್ರಾ?
ಇಲ್ಲ.
ಇಲ್ಲ. ಹೆಂಗ್ ಬಳಸಿದ್ರಿ? ನೀವು ತಂದಿರೋ ಕಾನೂನು ಎಲ್ಲಿದೆ ಹಾಗಾದ್ರೆ? ಈಗ ಎಲ್ಲಿದೆಯಪ್ಪ? ನೀವೇ ಅವರೇ ಮಾಡಿದ ಕಾನೂನು. ಅಧಿಕಾರಿಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ದುರುಪಯೋಗ ಪಡಿಸ್ಕೊಂಡ್ರೆ ಏನ್ ಮಾಡ್ಬೇಕು?
ಅವನ್ನ ಕಳ್ಸ್ಬೇಕು ಜೈಲ್ಕ.
ಅವ್ರು ಹೇಳಿದ್ರು, ಅದು ನಡ್ಕೊಂಡಿಲ್ಲ. ಈಗ ನಾನ್ ಕೇಳ್ತೀನಿ, ಆ ಕಾನೂನು ಎಲ್ಲಪ್ಪ ಇದೆ ಅಂತ, ಎಲ್ಲೋಯ್ತು, ಯಾವ ಮೂಲೆಯಲ್ಲಿ ಸೇರ್ಕೊಂತು ಅಂತ ಹೇಳ್ತೀನಿ. ಆಮೇಲೆ ರೈತರ ಪರ ಸರ್ಕಾರ ಅಂತ ಹೇಳ್ತಾರಲ್ಲ, ಹೇಳಿದ್ರಲ್ಲ ರೈತರ ಪರ ಸರ್ಕಾರ ಅಂತ. ನರೇಂದ್ರ ಮೋದಿ ಅವರು ರೈತರು ಒಳ್ಳೇದಾಗ್ಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದಿಂದ 12 ಕೋಟಿ ಜನರಿಗೆ ಇಡೀ ದೇಶದಲ್ಲಿ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದಲ್ಲಿ 12 ಕೋಟಿ ಜನರಿಗೆ ಪ್ರತಿ ವರ್ಷ 6,000 ರೂಪಾಯಿಗಳನ್ನ ರೈತರ ಅಕೌಂಟ್ಗೆ ನೇರವಾಗಿ DBT. ಇವತ್ತು ಯಾರ್ಯಾರು ರೈತರಿದ್ದಾರೆ ಎಲ್ರಿಗೂ 6,000 ರೂಪಾಯಿ ಬರ್ತಾ ಇದೆ. ಯಡಿಯೂರಪ್ಪನವರು 2019ರಲ್ಲಿ, 2018ರಲ್ಲಿ ಕುಮಾರಸ್ವಾಮಿ ಅವರು ಬಂದ್ರು, ಸಮ್ಮಿಶ್ರ ಸರ್ಕಾರ. ಅದಾದ್ಮೇಲೆ 2019ರಲ್ಲಿ ಯಡಿಯೂರಪ್ಪ.